ಸರ್ಕಾರ ಸಹಕಾರ ನಿಮ್ದಾ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ. ಯಾವ ಸಂಘಕ್ಕೆ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ. ಯಾವ ಸಂಘಕ್ಕೆ, ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಿ ತೋರಿಸಿ.
ಆಯ್ತು, ಬೆಂಚ್ ಇರಲಿ ನಂದು.
ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಾ ಹಣ ಕೊಟ್ಟಿದ್ದೀರಾ? ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗ್ ಮಾಡೋ ಬದಲು ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರೆದು ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು ನೀವೇ ಇವತ್ತು ಮಾಡಿದ್ದೀರಿ.
ಅಲ್ಲ ಅಲ್ಲ ಅಲ್ಲ.
ಏನು ಮಾಡಿದ್ದೀರಿ? 6 ಜನ ಚುನಾಯಿತ ಪ್ರತಿನಿಧಿಗಳಲ್ಲಿ ರಿಸರ್ವೇಷನ್ ಇದೆ, ರಿಸರ್ವೇಷನ್ ಇದೆ. 6 ಜನ ಕೊಟ್ಟಿದ್ದೀರಿ. ಈಗ 3 ಜನ ಕೊಡ್ತಾ ಇದ್ದೀರಿ. ಯಾರು ಕೊಟ್ಟಿದ್ದೀರಿ? ಒಂದು SC, ಒಂದು ST, ಒಂದು ಜನರಲ್ ಲೇಡಿ. ಹಂಗಾರೆ 20 ಲಕ್ಷ ಹಿಂದುಳಿದ ವರ್ಗದವ್ರು ಎಲ್ಲೋದ್ರು? ಅವ್ರನ್ನ ಕಾಣಲಿಲ್ಲ ಕಣ್ಣಿಗೆ ನಿಮಗೆ? ಹಿಂದುಳಿದ ವರ್ಗದವರು, ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗ ಕಟ್ಟಿದ್ದಾರೆ ಆವತ್ತಿಂದ ಮುಖ್ಯಮಂತ್ರಿಗಳಾಗಿ. ಯಾಕಿಲ್ಲ ಸ್ವಾಮಿ ಹಿಂದುಳಿದ ವರ್ಗಕ್ಕೊಂದು ತೋರಿಸಿಲ್ಲ ನೀವು? ಯಾಕೆ ಮಾಡಿಲ್ಲ ನೀವು ಇದನ್ನ? ಏನು ಸ್ವಾಮಿ ನೀವು SCಗಳಿಗೆ ನಮ್ಮನ್ನ ಧರಣಿ ಮಾಡಿದ್ರು ಹೋದ್ಸರಿ ಮಾತಾಡಿರುವತ್ತಿಗೆ ನಾನೊಬ್ಬ ಯೂನಿಯನ್ನಲ್ಲಿ ರಾಜೀನಾಮೆ ಕೊಟ್ಟು ದಲಿತ ಗ್ರಾಜುಯೇಟನ್ನ ಅಧ್ಯಕ್ಷ ಮಾಡಿದ್ದೀನಿ ಯೂನಿಯನ್ಗೆ. ರಾಜ್ಯದಲ್ಲಿ ಯಾರೂ ಮಾಡಿಲ್ಲ. ಅಧ್ಯಕ್ಷರೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಆ SC ST ಹಿಂದುಳಿದವರು ನಾಮಿನಿ ಮಾಡಿಬಿಟ್ಟು ಡೈರೆಕ್ಟರ್ ಹಾಕಿದ್ರೆ ವರ್ಷಕ್ಕೊಂದು ಸಾರಿ ನೀನು ಆಸ್ತಿ ವಿವರ ಘೋಷಣೆ ಮಾಡು ಅಂತ ಹೇಳ್ತಿರಲ್ಲ, ಅವನಿಗೇನು ಗೊತ್ತಿದೆ? ಹೆಬ್ಬೆಟ್ಟು ಹೊತ್ತವ್ರು ಇದ್ದಾರೆ, ಅವ್ರು ತೆಗೆದು ಪ್ರತಿ ವರ್ಷ ಆಸ್ತಿ ಘೋಷಣೆ ಮಾಡು, ಇಲ್ಲದೇ ಇದ್ರೆ ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ. ಸರ್ಕಾರ ಸಹಕಾರ ನಿಮ್ದಾ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ. ಯಾವ ಸಂಘಕ್ಕೆ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ.
ಆಯ್ತು, ಬೆಂಚ್ ಇರಲಿ ನಂದು.
ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಿ ತೋರಿಸಿ. ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಾ ಹಣ ಕೊಟ್ಟಿದ್ದೀರಾ? ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಶೇರ್ಧನ, ಡಿಪಾಸಿಟ್ ಹಣ, ಸಾಲ ಕೊಡ್ತಾರೆ, ಅದು ಅಭಿವೃದ್ಧಿ ಆಗ್ತಾರೆ ಅವರು. ಇದ್ರ ಮೇಲೆ ಹಾಕ್ತೋಬೇಕು ಕಣ್ಣು ನಿಮ್ಗೆ. ಯಾಕೆ ಕಣ್ಣು? ಸ್ವಾಯತ್ತದ ಸಂಸ್ಥೆಗಳು, ಸ್ವಾತಂತ್ರ್ಯ ಸಂಸ್ಥೆಗಳು ಹಿಂದಿನ ಕಾಲದಿಂದ ಪುರಾತನ ಕಾಲದಿಂದ ಬಂದು ಸ್ವಾಮಿ, ನೀವು ಒಂದು ವರ್ಷ ಆಗಲಿ ಮೆಂಬರ್ ಆಗಿ ಅನುಭವ ಆಗಲಿ, ಆಮೇಲೆ ಚುನಾವಣೆ ಭಾಗವಹಿಸಿ ಅಂದರೆ ನೀವು ತೆಗೆದು ಈ ತಿಂಗಳು ಸೊಸೈಟಿ ರಿಜಿಸ್ಟರ್ ಮಾಡ್ತೀರಿ, ಅವನ್ನ ವೋಟಿಂಗ್ ರೈಟ್ ಕೊಡ್ತೀರಿ, ಅವನ ಅಧ್ಯಕ್ಷ ಆಗ್ಬೋದು, ಅವ್ನು ಕಂಟೆಸ್ಟ್ ಮಾಡ್ಬೋದು. ಸಹಕಾರ ಸಂಘಗಳು ಈಗಲೇ ಕುಂಠಿತ ಆಗಿದ್ದಾವೆ. ಈ ಉದಾರೀಕರಣ ಜಾಗತೀಕರಣ ಜಾರಿ ಬಂದ್ಮೇಲೆ ಕಂಪ್ನಿಗಳು ಬಂದ್ಬಿಟ್ಟು ಯಾವ್ಯಾವ ಸೊಸೈಟಿಲಿ ಪಡಿತಾರೆ ಅವರೇ ನಿಂತ ಇದ್ರು, ಉಪಕರಣ ಅವರೇ ನಿಂತಿದ್ರು. TAPCMSಗಳ ಅರ್ಧ ಮುಳುಗೋಗವೆ. ಫೀಲ್ಡ್ ಬ್ಯಾಂಕ್ ಷಡಾಕ್ಷರಿ ಇಲ್ಲೇ ಅವರೇ, ಅಲ್ಲಿ BS Vishwanath ಇದ್ರು. ನಬಾರ್ಡಿಂದ ತೋಟಗಾರಿಕೆ ಆಗಿರೋದು ಅದರಿಂದ ತೆಂಗು ತೋಟಗಾರಿಕೆ ಇವತ್ತು ರೈತರು ಉಳಿದಿರೋದು ಅದರಿಂದ.
ಇಂಥ ಒಂದು ಸ್ಥಿತಿಲಿರ್ತಕ್ಕಂಥ ಸಂಸ್ಥೆನ ಬೆಳೆಸೋದ್ಬಿಟ್ಟು ಪೂರಕವಾಗಿರ್ಬೇಕೇ ಹೊರತು ಸರ್ಕಾರ ಯಾವತ್ತೂ ಕೂಡ ಕೆಲವೊಂದು ಮಾಡಿದ್ರೆ ನಾನು ಸ್ವಾಗತ ಮಾಡ್ತೀನಿ, ಕೆಲವರು ಮೆಂಬರೇ ಮಾಡ್ಕೊಳ್ಳಿಲ್ಲ ಯೂನಿಯನ್ಗಳಲ್ಲಿ ಮಾಡಬೇಕು ಅಂತ ಮಾಡಿದ್ದೀರಿ, ಕೆಲವನ್ನ ನಾನು ಅಭಿನಂದಿಸ್ತೀನಿ ಅದಕ್ಕೆಲ್ಲ. ಆದರೆ ಈ ರೀತಿ ಸರ್ಕಾರ ಸಹಕಾರನೇ ಬೇರೆ, ಸರ್ಕಾರನೇ ಬೇರೆ.
ಓಕೆ.
ಸರ್ಕಾರ ಅಂತ ತಿಳ್ಕೊಂಡು ನೀವು ಕೆ.ಎಚ್ ಪಾಟೀಲ್ ಜೊತೆಯವ್ರು, ನಾನು ಕೆ.ಎಚ್ ಪಾಟೀಲ್ ರೆಡ್ಡಿ ಕಾಂಗ್ರೆಸ್, ಅವ್ರ ಪುತ್ತೂರು ಎಚ್ ಕೆ ಪಾಟೀಲ್ರು, ಇವ್ರು ವಿ.ಎಸ್. ವಿಶ್ವನಾಥ್ ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗಬೇಕು ಸ್ವಾಮಿ? ಅನುಭವ ಇಲ್ಲ.
ಓಕೆ.
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ಗೆ ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗೆ ಮಾಡೋ ಬದಲು ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರೆದು ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು.
ಅಲ್ಲ ಅಲ್ಲ ಅಲ್ಲ.